ಓಂ ನಮೋ ನಾರಾಯಣ. ಈಗ ನಾನು ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನಮ್ಮ ರಾಜ್ಯ ಸರ್ಕಾರದಲ್ಲಿ ಅಧಿವೇಶನ ಪ್ರಾರಂಭ ಆಯಿತು. ಯಾವಾಗ ಅಂದರೆ 22 ಜನವರಿ 26, 2026ರ ಜನವರಿ ಮೊದಲನೇ ಅಧಿವೇಶನ. ಮೊದಲನೇ ಅಧಿವೇಶನದಲ್ಲಿ ಏನಾಯಿತು ಅಂದರೆ, ನಿನ್ನೆ ಒಂದು ಸಣ್ಣ ಗಲಾಟೆ ಶುರುವಾಯಿತು. ಸಣ್ಣ ಗಲಾಟೆ ಏನು ಅಂತಂದರೆ, ನಮ್ಮ ರಾಜ್ಯಪಾಲರು ವಂದನಾ ಜಂಟಿ ಅಧಿವೇಶನದ ಭಾಷಣ ಮಾಡಬೇಕಾಯಿತು. ಜಂಟಿ ಅಧಿವೇಶನದ ಭಾಷಣದಲ್ಲಿ ರಾಜ್ಯಪಾಲರು ಸರ್ಕಾರ ಬರೆದುಕೊಟ್ಟಿದ್ದಂಥ ವ್ಯಾಖ್ಯಾನಗಳನ್ನು ಅವರು ಪ್ರಸಾರ ಮಾಡಲಿಲ್ಲ. ಮತ್ತು ಅವರು ಏನು ಮಾಡಿದ್ರು ಅಂದರೆ, ಮೊದಲು ಮತ್ತು ಕೊನೆಯ ಪದಗಳನ್ನು ಹೇಳಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಅಂತ ಹೇಳಿ ಅವರು ಅಂತ್ಯ ಆಡಿ ಹೊರಟ್ಬಿಟ್ರು. ಅದಕ್ಕೆ ಇವರು ಆಡಳಿತ ಪಕ್ಷದವರು ಜಗಳ ಮಾಡಿಕೊಂಡು, ಜಗಳ ಅಂದರೆ ಏನು ಏನು ಬ್ಯಾಡದಿರೋ ಜಗಳ, ರಾಜ್ಯಪಾಲರಿಗೆ ಧಿಕ್ಕಾರ ಕೂಗಿದ್ರು, ರಾಜ್ಯಪಾಲರ ನಡವಳಿಕೆ ಸರಿ ಇಲ್ಲ ಅಂದರು. ಅವರು ರಾಜ್ಯದ ಮೊದಲನೇ ಪ್ರಜೆ ಅಂತ ಮಾತ್ರ ಹೆಸರಿಗೆ, ಆದರೆ ಅವ್ರನಿಗೆ ಯಾವ ರೀತಿ ಬೇಕಾದ್ರೂ ಅವಮಾನ ಮಾಡ್ಬೋದು. ಇದು ಕಾನೂನು, ಇದು ಅಂಬೇಡ್ಕರ್ ಕಾನೂನಲ್ಲಿ ಬರೆದಿರ್ತಕ್ಕಂಥದ್ದು. ಇದನ್ನೀಗ ಕಾಂಗ್ರೆಸ್ ಸರ್ಕಾರ ಎಷ್ಟರ ಮಟ್ಟಿಗೆ ಪಾಲನೆ ಮಾಡುತ್ತೆ ಅಂತ ಕಾಂಗ್ರೆಸ್ ಹೇಳುತ್ತೆ, ನಾವು ಸಂವಿಧಾನವನ್ನು ಪಾಲನೆ ಮಾಡೋರು ಅಂತ. ಸಂವಿಧಾನವನ್ನು ಪಾಲನೆ ಮಾಡೋರು ಏನು ಮಾಡ್ತಾರೆ, ಯಾವ ರೀತಿ ನಡವಳಿಕೆ ಇರ್ತದೆ, ಒಂದು ಸ್ವಲ್ಪ ಆಲೋಚನೆ ಮಾಡಬೇಕು. ಇದು ಯಾವುದೂ ಇಲ್ಲ ಒಂದು. ಎರಡನೇದು ಇನ್ನೊಂದೇನಪ್ಪ ಹಂಗಂತಂದರೆ, BK Hariprasad ಅವ್ರದ ಪ್ಯಾಂಟೋ ಪಂಚೆನೋ ಹರಿದೋಯ್ತು, ಕಿತ್ತೋಯ್ತು. BK Hariprasad ಪಂಚೆ ಹರಿದೋಗಿದ್ದಕ್ಕೆ, ಅವ್ರ ಪೈಜಾಮ ಹರಿದೋಗಿದ್ದಕ್ಕೆ BJPಯವರು ಹರಿದಾಕ್ಬಿಟ್ರು ಹಂಗಂದ್ರಲ್ಲ. ಅಲ್ಲಿ ವಿಧಾನಸಭೆಯಲ್ಲೇನು ಇದನ್ನೇನು ಹಾಕಿಲ್ವಾ? CCTV ಇಲ್ವಾ? CCTV footage ನೋಡ್ಕೊಂಡಲ್ವ ಮಾತಾಡೋದು? ಯಾರು ಯಾಕೆ ಕರೆದ್ರು, ಆಕಸ್ಮಿಕವಾಗಿ ಆಯಿತಾ ಇಲ್ವಾ ಅನ್ನೋದನ್ನೀಗ ಇದನ್ನು ಮಾಡಬೇಕು. ಈಗ ಪರಿಷತ್ತಿನ ಸಭೆ ಪ್ರಾರಂಭವಾಯಿತು. ಪರಿಷತ್ ಸಭೆ ಪ್ರಾರಂಭವಾದರೆ ಅಲ್ಲೂ ಕೂಡ ಇದೇ ಗದ್ದಲ, ಇದೇ ರೌಡಿಸಮ್ BK Hariprasad ಅವ್ರದ್ದು. ನಾನು ಹಂಗೆ ಮಾಡೇ ಇಲ್ಲ, ನಾನು ಹಂಗಿಲ್ವೇ ಇಲ್ಲ ಅಂತ ಎಲ್ಲ ಅಲ್ಲಿ ಟಿವಿನಲ್ಲಿ ಇರ್ತದಲ್ಲ, ಅದು ತೆಗೆದ್ಬಿಟ್ಟು ತೋರ್ಸೋದಪ್ಪ ಒಂಚೂರು, ಎಷ್ಟು ಮಟ್ಟಿಗೆ ನೀವು ನಿನ್ನೆ ನಡ್ಕೊಂಡಿದ್ದೀರ ಹಂಗಂತ.
ಆಯಿತಾ? ನಾರಾಯಣ ಸ್ವಾಮಿ ಅವರು ಏನು ಕೂಗಾಟ ಮಾಡಿ ಕಿರ್ಚಾಟ ಮಾಡಿದ್ರು ಯಾವುದು ಪ್ರಯೋಜನಕ್ಕೆ ಬಂದಿಲ್ಲ. ಈಗಾಗಲೇ ಪರಿಷತ್ನ ಸಭಾಧ್ಯಕ್ಷರಾದಂಥ ಸಭಾಧ್ಯಕ್ಷರಿಗೆ ಪತ್ರ ಕೊಟ್ಟಿದ್ದಾರೆ. ಆ ಪತ್ರದಲ್ಲಿ ಇವ್ರನ್ನೀಗ ಸಸ್ಪೆಂಡ್ ಮಾಡಬೇಕು ಅಂತ. ಯಾರನ್ನ? BK ಹರಿಪ್ರಸಾದನ್ನು ಸಸ್ಪೆಂಡ್ ಮಾಡಬೇಕು. ಯಾರು ಗಲಾಟೆ ಮಾಡಿರ್ತಾರೆ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತ. ಕೂಲಂಕುಷವಾಗಿ ಸಭಾಧ್ಯಕ್ಷರು ಅದನ್ನ ಪರಿಶೀಲನೆ ಮಾಡಿ ಆ ಕೆಲಸ ಮಾಡಬೇಕು. ಅದರಲ್ಲೇನು ತಪ್ಪೇನೂ ಇಲ್ಲ, ಆಯಿತಾ? ಒಂದು. ಎರಡನೇದು ಇನ್ನೊಂದು ಏನಪ್ಪ ಅಂದರೆ, ಇಲ್ಲಿ ವಿಧಾನಸಭೆಯಲ್ಲಿ ಕಾನೂನು ಸಚಿವರೇ ತಪ್ಪು ಮಾಡಿದ್ರೆ ಅವ್ರನ್ನ ಹೆಂಗೆ ನಿಭಾಯಿಸ್ತೀರಾ? ಅವರೀಗ ಚರ್ಚೆಯಲ್ಲಿ ಭಾಗವಹಿಸಿ ಮಾತಾಡ್ತಾ ಇದ್ದಾರೆ. ಯಾವ ರೀತಿ ಭಾಗವಹಿಸ್ತಾರೆ, ಯಾವ ರೀತಿ ಮಾತಾಡ್ತಾರೆ? ಹಾಂ, ಅರ್ಥ ಆಯ್ತಾ? ಆಯಿತು. ಆಮೇಲೆ ಇನ್ನೊಂದು ಮೂರನೇ ವಿಷಯ ಏನಪ್ಪ ಹಂಗಂದರೆ, ನಮ್ಮ DK Shivakumar ಅವರು ದಾವೋಸ್ಗೆ ಹೋಗಿದ್ದಾರೆ. ದಾವೋಸಲ್ಲಿ ಇದ್ಕೊಂಡು ಅಲ್ಲಿಂದ ನಮ್ಮ ರಾಜ್ಯಕ್ಕೆ ಮುಖ್ಯಮಂತ್ರಿ ಯಾರಾಗಬೇಕು ಏನು ಅಂತ ಅವರು ಅಲ್ಲಿ ರಾಷ್ಟ್ರೀಯ ಪತ್ರಿಕೆಗೆ ಒಂದು ನ್ಯೂಸ್ ಕೊಟ್ಟಿದ್ದಾರೆ. ಅಲ್ಲೂ ಕೂಡ ಅವರು ಕೇಳ್ತಾರೆ, ಏನು ನೀವು ಈಗ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗೋರು, ನೀವು ಮುಂದಿನ ಮುಖ್ಯಮಂತ್ರಿ ಹಿಂಗಂತೇಳಿ thanks ಕೊಡೋಕ್ಕೆ ಹೋದರೆ ಆ ಥ್ಯಾಂಕ್ಸ್ನೀಗ ಸ್ವೀಕರಿಸ್ತಾರೆ. ಅಂದರೆ ಅವರ ಮನಸ್ಥಿತಿನಲ್ಲಿ DK Shivakumar ಭದ್ರಾಗಿರೋದು ಕರೆಕ್ಟಾಗಿದೆ. ಆದರೆ ಇದು ಗ್ಯಾರಂಟಿ ಆಗುತ್ತಾ ಅನ್ನೋದು ಬೇಕಾಗಿದೆ ವಿಷಯ. ಯಾಕೆ ಹಂಗಂದರೆ ಅವರನ್ನು ಪಕ್ಷದಲ್ಲೇ ಉಳಿಸ್ಕೊಳ್ಳಲ್ಲ ಅವರು. ನೋಡಿ, ಈಗ ಇನ್ನು 3 ದಿವಸದಲ್ಲಿ ಗ್ಯಾರಂಟಿ ಪಕ್ಷದಿಂದ ಅವ್ರಿಗೆ ಏನೇನು ಕೊಡಬೇಕು ಅದನ್ನೆಲ್ಲ ಕ್ವಾಟ್ಲೆಗಳು ಕೊಡ್ತಾರೆ ಇನ್ನು. ಅರ್ಥ ಆಯ್ತಾ? ಇಲ್ಲ ಅವರು ಇನ್ನೊಂದು ಸತಿ ಅದು ಮಾಡಿದ ತಪ್ಪಾಯಿತು ಅಂತ ಅನ್ನೋವರೆಗೂ ಬಿಡಲ್ಲ. ಯಾಕೆಂತಂದರೆ ಕಾಂಗ್ರೆಸ್ನ ಪದ್ಧತಿ ಅದು. ಅವ್ರ ವಿರುದ್ಧ ಮಾತಾಡಿದ್ರೆ ಬದುಕೋದುಂಟೆ? ಆಗಲ್ಲ. ಯಾಕಾಗಲ್ಲ ಹಂಗಂದರೆ ನ್ಯಾಯ ಕೇಳಂಗಿಲ್ಲ ಕಾಂಗ್ರೆಸ್ಸಲ್ಲಿ. ನ್ಯಾಯ ಕೇಳಿದ್ರೆ ಹೋಯ್ತು ಅಂತ, ಮುಗೀತು ಅಂತ. ಮತ್ತು ಇವರು ಮಾತಿನಂತೆ ನಡ್ಕೋಬೇಕು ಅಂತಂದರೆ ಮುಖ್ಯಮಂತ್ರಿ ಇವರು ಸಿದ್ದರಾಮಯ್ಯನವರು ಹೌದಪ್ಪ ಹೇಳಿದ್ದು ಮಾತಾಡಿದ್ವಿ, ಹೌದು ನಿಜ ಅಂತ ಒಂದು ಒಪ್ಪಿಗೆ, ನಿಜ ಒಪ್ಪಿಗೆನಾದರೂ ಪಡ್ಕೋಬೇಕಲ್ಲ, ಅದೂ ಮಾಡ್ತಾಯಿಲ್ಲ. ನಿಜ ಒಪ್ಕೊಂಬಿಟ್ರೆ ಅವ್ನಿಗೆ ಬಿಟ್ಕೊಡ್ಬೇಕಾಗತ್ತೆ ಅಂತ. ಹಾಂ, ಇದು ಎಲ್ಲ ಇವ್ರು ಇವರೇ ಸೀಕ್ರೆಟ್ ಇಕ್ಕೊಂಬಿಟ್ಟು ಬರೀ ಈ ವಿಷಯ ಸರಿ ಇಲ್ಲ, ಆ ವಿಷಯ ಸರಿ ಇಲ್ಲ ಅಂತೇಳಿ ಇದನ್ನು ಮಾಡ್ತಾಯಿದ್ರೆ ಯಾವ ರೀತಿ ಸರಿಯಾಗುತ್ತೆ? ಹಾಂ, ಒಂದು. ಎರಡನೇದು ಇನ್ನೊಂದು ಏನಪ್ಪ ಅಂದರೆ ಮೂರನೇದು, ಈ ದಿನ ಆ ಸರಿಯ ಬೆಳಕಾದ ಗ್ಯಾರಂಟಿ ಸರ್ಕಾರ, ಆ ಸರಿಯ ಬೆಳಕಾದ ಗ್ಯಾರಂಟಿ ಸರ್ಕಾರ ಏನು ಮಾಡ್ತಾ ಇದೆ ಇವತ್ತು? 42,000 ಚಿಲ್ಲರೆ ಮನೆಗಳನ್ನೀಗ ಕಟ್ಟಿದ್ದಾರಂತೆ. ಅದು ಪ್ರಧಾನಮಂತ್ರಿಯವರ ಆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿ 42,000 ಮನೆಗಳನ್ನೀಗ ಕಟ್ಟಿದ್ದಾರೆ. ಅದನ್ನೀಗ ಇವತ್ತು ಮಧ್ಯಾಹ್ನ 1:30ಗೆ ಏನೋ ಬಿಡುಗಡೆ ಮಾಡ್ತಾರಂತೆ. ಬಡವ್ರಿಗೆಲ್ಲ 42,000 ಮನೆಗಳನ್ನೀಗ ವಿತರಣೆ ಮಾಡ್ತಾರೆ ಕಾಂಗ್ರೆಸ್ ಸರ್ಕಾರ ಮತ್ತು ಸಿದ್ದರಾಮಯ್ಯನವರು ಅಂತ ಪತ್ರಿಕೆಯಲ್ಲಿ ಬಂದಿದೆ. ಪತ್ರಿಕೆಯಲ್ಲಿ ಬಂದಿರೋದನ್ನೀಗ ನಾನು ಹೇಳ್ತಾ ಇದ್ದೀನಿ. ಮತ್ತು ನಾನೇನು ಕಣ್ಣಾರ ಕಿವಿಯಾರ ಕೇಳಿಲ್ಲ. ಪತ್ರಿಕೆಯಲ್ಲಿ ಓದಿ ಅವ್ರು ಹಾಕಿರ್ತಕ್ಕಂಥ ಅಡ್ವರ್ಟೈಸ್ಗೋಸ್ಕರವಾಗಿ ಅಡ್ವರ್ಟೈಸ್ನೀಗ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಡಿ.ಕೆ. ಶಿವಕುಮಾರ್ಗೆ ಯೋಗ ಬಂದಿಲ್ಲ. ಯಾಕೆ ಯೋಗ ಬಂದಿಲ್ಲ ಹಂಗಂತಂದರೆ, ಏನು ಹೇಳೋದು, ದಿವಸ ಬರೀ ಅವ್ರನ್ನ ಬೈಬೇಕು, ಇವ್ರನ್ನ ಬೈಬೇಕು, ಏನು ಬೈಯೋದು? ಫಸ್ಟು ಇವ್ರು ಸರಿ ಇಲ್ಲ. ಯಾರು ರಾಜಕಾರಣಿಗಳಿಗೆ ಬುದ್ಧಿ ಹೇಳೋಕ್ಕೆ ಒಬ್ಬರು ಇವ್ರು ಜ್ಯೋತಿಷಿಗಳು, ಅವ್ರು ಸರಿ ಇಲ್ಲ. ಅವರು ಸರಿಯಾದ ರೀತಿಯಲ್ಲಿ ಏನಾದ್ರೂ ನ್ಯಾಯಬದ್ಧವಾಗಿ ಗಣಿತ ಮಾಡಿ ಕರೆಕ್ಟಾಗಿ ಅವ್ರಿಗೆ ಕರೆಕ್ಟಾಗಿ ನೀನೇ ಮುಖ್ಯಮಂತ್ರಿ ಆಗ್ತೀಯ, ಇಷ್ಟನೇ ತಾರೀಕಿಗೆ ಆಗ್ತೀಯ, ಹಿಂಗಾಗುತ್ತೆ ಹಂಗಂತ ಒಂದು ಏನಾದ್ರು ಹೇಳಿದ್ರೆ ಗ್ಯಾರಂಟಿ ನಡೀತದೆ. ಅದೇನೂ ಇಲ್ಲ. ಪಾಪ ಅಕ್ಟೋಬರ್ ಕ್ರಾಂತಿ ಆಯಿತು, ಸೆಪ್ಟೆಂಬರ್ ಕ್ರಾಂತಿ ಆಯಿತು, ನವಂಬರ್ ಕ್ರಾಂತಿ ಆಯಿತು, ಡಿಸೆಂಬರ್ ಕ್ರಾಂತಿ ಆಯಿತು, ಜನವರಿ ಸಂಕ್ರಾಂತಿ ಆಯಿತು. 5 ಕ್ರಾಂತಿಗಳು ಮುಗಿಸ್ಕೊಂಬಿಟ್ರು ಈಗ ಪಾಪ ಡಿ.ಕೆ. ಶಿವಕುಮಾರ್. ಆದರೆ ಇನ್ನು ಯಾವ ಕ್ರಾಂತಿನೂ ಆಗಲಿಲ್ಲ, ವಾಂತಿನೂ ಆಗಲಿಲ್ಲ. ವಾಂತಿ ಆಗೋದು ಯಾರಿಗೆ? ಅಯ್ಯೋ ಕರ್ಮವೇ. ಕ್ರಾಂತಿ ವಾಂತಿ ಕ್ರಾಂತಿ ಇರಲಿ, ವಾಂತಿನೂ ಇಲ್ಲ ಕ್ರಾಂತಿನೂ ಇಲ್ಲ. ಈಗ ನೆಕ್ಸ್ಟು ಉಳಿದಿರ್ತಕ್ಕಂಥದ್ದು ಇನ್ನು ಶಿವರಾತ್ರಿ, ಶಿವನ ರಾತ್ರಿ, ನವರಾತ್ರಿ ದಿವಸ ಏನಾದ್ರೂ ಕೊಡ್ತಾರ ಯೋಗ? ಇಲ್ಲ. ಯಾವಾಗ ಇದೇನು ಮುಂದೆ ಹೊಸ ವರ್ಷ ಬರ್ತಾ ಇದೆ, ಕರ್ನಾಟಕದ ಹೊಸ ವರ್ಷ ಆಗಿರ್ತಕ್ಕಂಥ ಯುಗಾದಿ ಹಬ್ಬ, ಚಂದ್ರಮಾನ ಯುಗಾದಿಗೆ ಏನಾದ್ರೂ ಇವ್ರಿಗೆ ಯೋಗ ಕೊಡುತ್ತಾ ಇಲ್ಲ ಇವರು ಪಕ್ಷದಿಂದ ಹೊರ ಹಾಕ್ತಾರ? ಅಷ್ಟರೊಳಗೆ ಕಾದು ನೋಡಬೇಕಾಗಿದೆ. ಮತ್ತು ಏನು ಹೇಳಬೇಕು ಅಂದ್ಕೊಂಡಿದ್ದೀನೋ ಅದನ್ನೆಲ್ಲ ನಿನ್ನೆನೇ ಎಲ್ಲ ಹೇಳಿದ್ದೀನಿ. ಆದರೂ ಇವತ್ತು ಸುಮ್ಮನೆ ಒಂದಷ್ಟು ನನ್ನ ಯೂಟ್ಯೂಬ್ಗೆ ವಿಷಯ ಬೇಕಾಗಿದೆ, ಆ ವಿಷಯಕ್ಕೋಸ್ಕರವಾಗಿ ಇವತ್ತು ಹೇಳ್ತಾ ಇದ್ದೀನಿ. ಇವತ್ತು ಮತ್ತೆ ಇನ್ನೂ ಇದೆ ವಿಧಾನಸಭೆ ವಿಧಾನ ಪರಿಷತ್ನ ಕಲಾಪಗಳಲ್ಲಿ ಏನೇನಾಗುತ್ತೆ ಅದನ್ನೀಗ ಮತ್ತೆ ಇನ್ನೊಂದು ವೀಡಿಯೋ ಮಾಡಿ ಸಾಯಂಕಾಲ ಹಾಕ್ತೀನಿ, ನೋಡೇ ಬಿಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ.